ಹಾಯ್, ನಮಸ್ಕಾರ ಎಲ್ಲರಿಗೂ Chubby Creationsಗೆ ಸ್ವಾಗತ. ನಾನು ನಿಮ್ಮ ಕನ್ನಡತಿ ಮಧು ಮಾತಾಡ್ತಾ ಇದ್ದೀನಿ. ಬೆಳಗ್ಗೆನೇ ಎದ್ದು ಶ್ರಮದಾನಕ್ಕೆ ಹೋಗಿ ಶ್ರಮದಾನ ಮುಗಿಸಿ ಎಲ್ಲರೂ ನೋಡಿ ತುಂಬ ಶ್ರಮ ಪಡ್ತಾರೆ ನಮ್ಮ ಹೆಣ್ಮಕ್ಳು. ತುಂಬ ಚೆನ್ನಾಗಿ ವರ್ಕ್ ಮಾಡ್ತಾರೆ ಪಾಪ, ಯಾರೂ ಏನು ಇದು ಮಾಡ್ಕೊಳ್ಳೋದಿಲ್ಲ. ಅಲ್ಲಿ ಮಾಡಬೇಕಾ ಮಟ್ಬೇಕಾ ಅಂತೆಲ್ಲ ಏನೂ ಅಂದ್ಕೊಳ್ಳೋದಿಲ್ಲಪ್ಪ, ಎಲ್ಲದನ್ನು ಕ್ಲೀನ್ ಮಾಡ್ಕೋತಾರೆ. ಆರೋಗ್ಯನೂ ಕಾಪಾಡ್ಕೋಬೇಕು, ಸ್ವಚ್ಛತೆನೂ ಕಾಪಾಡ್ಕೋಬೇಕು, ಎರಡೂ ನಮ್ಮ ಕೈಯಲ್ಲೇ ಇರುತ್ತೆ. ಹಾಗಾಗಿ ಎಲ್ಲರೂ ಕೂಡ ಎಲ್ಲದನ್ನು ಕ್ಲೀನಾಗಿ ಇಟ್ಕೋಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಒಂದೇ ನೋಡಿ ಡ್ಯಾನ್ಸ್ ಎಲ್ಲ ಮಾಡ್ಕೊಂಡು ಮಾಡ್ತಾರೆ. ಯಾರೂ ಬೇಜಾರು ಮಾಡ್ಕೊಳ್ಳೋದಿಲ್ಲ ಇಲ್ಲಿ ಕೆಲಸ ಮಾಡೋಕ್ಕೆ. ಎಲ್ಲರೂ ತುಂಬ ಚೆನ್ನಾಗಿ ಕೆಲಸ ಮಾಡಿಕೊಂಡು ಅವ್ರವ್ರು ಇರೋ ಜಾಗನ ಸ್ವಚ್ಛವಾಗಿ ಕಾಪಾಡ್ಕೋತಾ ಇದ್ದೀವಿ. ಆಮೇಲಿಂದ ಮೇಲ್ಗಡೆಗೆ ಬಂದರೆ ನೋಡಿ, ಮೇಲ್ಗಡೆ ಹತ್ಕೊಂಡು ಹೋಗ್ತಾ ಇದ್ದೀನಿ ನಾನು ಶ್ರಮದಾನ ಮುಗಿಸ್ಕೊಂಡು. ನಮ್ಮ ಹುಡುಗಿ ಪ್ರತಿದಿನ ನೀರು ಹಾಕ್ತಾ ಇರುತ್ತೆ ನೋಡಿ, ಎಲ್ಲ ಕ್ಲೀನ್ ಮಾಡ್ತಾ ಇರ್ತಾಳೆ ಪಾಪ ತುಂಬ ಚೆನ್ನಾಗಿ. ಇಲ್ಲಿ ನೋಡಿ ನಮ್ಮ ಸೌಮ್ಯಕ್ಕ ಸ್ಟೆಪ್ಸ್ ಹತ್ತೋ ಜಾಗಕ್ಕೂ ಕೂಡ ಸ್ಟೆಪ್ಸ್ ಹತ್ತೋದು ಕೂಡ ಕ್ಲೀನ್ ಮಾಡ್ಕೋತೀವಿ. ಸ್ಟೆಪ್ಸು ಕೂಡ ಧೂಳಿರಬಾರ್ದು, ಆ ಥರ ಪ್ರತಿದಿನ ಓಡಾಡ್ತೀವಿ. ಹಾಗಾಗಿ ಪ್ರತಿದಿನ ಕ್ಲೀನ್ ಮಾಡ್ಕೊಂಡೇ ಮಾಡ್ಕೋತೀವಿ. ಇಲ್ಲಿ ನೋಡಿ ನಮ್ಮ ಭವ್ಯರಾಣಿ ಕಸ ಹೊಡಿತಾ ಇದ್ದಾಳೆ. ಏ ನೋಡಿ ಬಂದೆಲ್ಲರೂ ಕ್ಲೀನ್ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಬಂದು ತಿಂಡಿ ಕುತ್ಕೊಂಡು ತಿಂಡಿ ಮುಗಿಸಿ ಕ್ಲಾಸಿಗೆ ಬಂದ್ವಿ. ಕ್ಲಾಸ್ ಮುಗಿಸ್ ಮ್ಯಾಮ್ ಇವತ್ತು ವ್ಯಾಕ್ಸಿಂಗ್ ಕ್ಲಾಸ್ ಹೇಳ್ಕೊಟ್ರು. ವ್ಯಾಕ್ಸ್ ಕ್ಲಾಸಲ್ಲಿ ಆ್ಯಕ್ಚುಲಿ ನಾನು ರೋಡ್ನಿಟ ಅಕ್ಕನಿಗೆ ಮಾಡ್ತಾಯಿದ್ದೆ. ಭಯ ಆಗ್ತಾಯಿತ್ತು, ಫಸ್ಟ್ ಟೈಮ್ ಅಲ್ವಾ, ಪಾಪ ಸುಟ್ಬಿಟ್ರೆ ಅಂತ ಹೇಳ್ಬಿಟ್ಟು. ಆದರೂ ಪರವಾಗಿಲ್ಲ ಏನಿಲ್ಲ ಮಾಡು ಅಂತ ಹೇಳಿ ಮಾಡಿಸ್ಕೊಂಡ್ರು. ಧೈರ್ಯವಾಗಿ ಮಾಡಿದೆ, ಏನೂ ಸುಡಲಿಲ್ಲ. ನೋಡಿ ನೋಡಿ ಸುಡಬೇಡ ಸುಡಬೇಡ, ಸುಟ್ಟಿಲ್ಲ ನಾನು. ತುಂಬ ಚೆನ್ನಾಗಿ ಮಾಡಿದೆ ಆ್ಯಕ್ಚುಲಿ ಫಸ್ಟ್ ಟೈಮ್ ಆದ್ರೂ. ನನಗೇ ಗೊತ್ತಿರಲಿಲ್ಲ ಅಷ್ಟು ನೀಟಾಗಿ ಮಾಡ್ತೀನಿ ಅಂತ ಹೇಳಿ ಚೆನ್ನಾಗಿ ಮಾಡಿಕೊಟ್ಟಿದ್ದೀನಿ ಅಕ್ಕನಿಗೆ. ಸ್ಯಾಕ್ರಿಫೈಸ್ ಆಯಿತು ನಾನು ಮಾಡಿದ್ದು, ಹಾಗಾಗಿ ಖುಷಿ ಆಯಿತು. ಇನ್ನು ಒಂದು ಸೈಡು ನಮ್ಮ ಭವ್ಯ ಮಾಡ್ತಾಯಿದ್ಲು. ಇಬ್ಬರು ಒಂದು ಒಂದು ಕೈ ಇಸ್ಕೊಂಡು ಮಾಡಿದ್ದೀವಿ ಅಕ್ಕಂದು. ಫಸ್ಟ್ ಟೈಮ್ ಅಲ್ವಾ, ಸೊ ಪ್ರಾಕ್ಟೀಸ್ಗೆ ತುಂಬ ಇದು ಮಾಡ್ಕೊಳ್ಳೋದು ಬೇಡ, ತುಂಬ ಮಾಡಿದ್ರೆ ಪಾಪ ನೋವು ಗೀವು ಮಾಡಿಬಿಟ್ರೆ ಅಂತ ಹೇಳ್ಬಿಟ್ಟು. ನೋಡಿ ಎಷ್ಟು ನೀಟಾಗಿ ಮಾಡ್ತಾಯಿದ್ದೀವಿ ನಮ್ಮ ಭವ್ಯ ನೋಡಿ. ಇನ್ನೊಂದು ಸೈಡ್ ಅವಳು ಮಾಡ್ತಾಯಿದ್ದಾಳೆ ಅಕ್ಕನಿಗೆ. ಹಾಗಾಗಿ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಯಾಕೆ ನೋಡ್ತಾ ಇದ್ದಾರೆ ಅಂತ ನೋಡ್ತಿದ್ದೀರಾ. ಕ್ಲಾಸ್ ಮುಗಿಸಿ ಊಟಕ್ಕೆ ಹೋಗ್ಬೇಕಾಗಿತ್ತು. ಅಷ್ಟರಲ್ಲಿ ನೋಡಿ ಏನಾಗಿದೆ ಮಂಗಣ್ಣಗಳು.
ಇದು ಗಂಡು ಪಾಪ, ಗಂಟು ಗೋಧಿ ಮರಿ ಇದು.
ಅಯ್ಯೋ.
ನೋಡಿ.
ಹರ್ಷಿತಾ ಬಾರೆ.
ಫೋನ್ ಮಾಡ್ರ, ಫೋನ್ ಹಿಡ್ಕೊಂಡು ಫೋನ್ ಮಾಡಿ, ಫೋನ್ ಮಾಡಿ, ನೂರ ಎಂಟಿಗೆ ಫೋನ್ ಮಾಡಿ. ನೋಡ್ಬೇಕಂಡು ಹೆಂಗದ ಅಸಹ್ಯ. ಜಾಂಬಿ, ಜಾಂಬಿ ಕಬ್ಬಿ, ಜಾಂಬಿ, ಜಾಂಬಿ ಕಬ್ಬಿ, ಜಾಂಬಿ ಕಬ್ಬಿ.
ಮಧು
ಜಾಂಬಿಗಳು ಬರ್ತಾವ, ಬೇಗ ಬೇಗ ಫೋನ್ ಮಾಡಿ, ಜಾಂಬಿಗಳು ಬರ್ತಾವ.
ಯಾರ ಫೋನ್ ಮಾಡ್ತೀವಿ? ಭಯ ಭಯ ಕೋತಿಗಳು ಬಂದಿದೆ. ಕೋತಿ ಕೋತಿ.
ಸ್ವಾಮಿ.
ಏ ಕಡ್ಡಿ ಹಿಡ್ಕೊಂಡು ಹೋದ್ರೆ ಅದೇನು ಮಾಡಲ್ಲ. ಬಾಗ್ಲ ಬಾಗ್ಲ ಬಾಗ್ಲಾಕಂಡ್ರಪ್ಪ.
ಒಂದೇ.
ಏ ಕಡ್ಡಿ ಹಿಡ್ಕೊಂಡು ಹೋದ್ರೆ ಅದೇನು ಮಾಡಲ್ಲ. ಬಾಗ್ಲ ಬಾಗ್ಲ ಬಾಗ್ಲಾಕಂಡ್ರಪ್ಪ.
ಅಕ್ಕ ಕೋಲಲ್ಲಿ ಕೋಲಿತ್ತಲ್ಲ ಎಲ್ಲಿ? ನೋಡಿದ್ರಲ್ಲ ಯಪ್ಪ ಎಷ್ಟು ಕಷ್ಟ ಅಂತ. ಒಂದೊಂದು ಸರಿ ಒಂದೊಂದು ರಾಶಿ ಬರ್ತವೆ ಇಲ್ಲಿ ಕೋತಿಗಳು, ಊಟಕ್ಕೆ ಹೋಗೋಕ್ಕೂ ಆಗಲ್ಲ. ಹಂಗಾಗಿ ಎಲ್ಲರೂ ಒಟ್ಟಿಗೆ ಇಳ್ಕೊಂಡು ಹೊರಟ್ವಿ. ನೋಡಿ ಕೆಳಗಡೆಗೆ ಹೋಗ್ತಾ ಇದ್ದೀವಿ ಆಲ್ರೆಡಿ. ಎಲ್ಲರೂ ಕೋಲು ತಗೊಂಡು ಹಿಡ್ಕೊಂಡು ಓಡಿಸ್ಕೊಂಡು ಹೋದ್ವಿ. ಆಮೇಲಿಂದ ಆವಾಗ ಒಂದು ಸ್ವಲ್ಪ ಭಯ ಹೋಗುತ್ತೆ. ಕೋಲಿದ್ದರೆ ಮಾತ್ರ ಅವು ಹೋಗೋದು ನಮ್ಮಿಂದ ದೂರ, ಕೋಲಿಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಹೋಗೋದಿಲ್ಲ. ನೋಡಿ ನಮ್ಮ ಸಮ್ ಸೌಮ್ಯಕ್ಕೆ ಹಿಡ್ಕೊ ಬರ್ತಾ ಇದ್ದಾರೆ ಕೋಲನ್ನ. ಆಂಜನೇಯನಿಗೆ ಆಂಜನೇಯನ ಗದ ಹಿಡ್ಕೊಂಡು ಬರ್ತಾ ಇದ್ದಾರೆ. ಹಿಂಗಾಗಿ ಎಲ್ಲರೂ ಓಡಿಸ್ಕೊಂಡು ಹೊರಟ್ವಿ ಇಲ್ಲಿಂದ ಊಟಕ್ಕೆ. ಊಟಕ್ಕೆ ಹೋಗಿ ಅಲ್ಲಿಂದ ಊಟ ಮುಗಿಸ್ಕೊಂಡು ಬರುವಾಗ ನಮ್ಮ ಹೆಣ್ಮಕ್ಳು ಕೋತಿಗಳಿರಲಿಲ್ಲ ಅನ್ನೋ ಖುಷಿಗೆ ನೋಡಿ ಡ್ಯಾನ್ಸ್ ಮಾಡ್ಕೊಂಡೆಲ್ಲ ಬರ್ತಾ ಇದ್ದಾರೆ. ಇಲ್ಲೆಲ್ಲ ಕೋತಿಗಳಿಲ್ಲ, ಹೊರಟೋಗುತ್ತೆ, ಸ್ವಲ್ಪ ಟೈಮ್ ಇರುತ್ತೆ, ಆಮೇಲಿಂದ ಹೊರಟೋಗುತ್ತೆ. ಬಟ್ ಬಂದರೆ ಅಂತೂ ನಾವು ಯಾವ್ದು ಏನೇ ಇಟ್ಟಿದ್ರು, ಎಲ್ಲಿ ಒಂದು ವಿಂಡೋಸ್ ಓಪನ್ ಇದ್ರೂ ಬಿಡಲ್ಲ, ಇರೋದೆಲ್ಲ ಕಿತ್ಕೊಂಡು ಹೋಗ್ತದೆ. ಇಲ್ಲಿ ಇಷ್ಟೆಲ್ಲ ಹಣ್ಣುಗಳು ಬಿಟ್ಟಿದ್ರು ಏನೂ ಮಾಡಲ್ಲ, ಬಟ್ ನಮ್ಮಲ್ಲಿ ಮಾತ್ರ ಬಿಡೋದಿಲ್ಲ. ಅದನ್ನು ಮುಗಿಸ್ಕೊಂಡು ಬಂದು ಇಲ್ಲಿ ಮತ್ತು ಪೆಡಿಕ್ಯೂರ್ ಸ್ಟಾರ್ಟ್ ಮಾಡ್ಕೊಂಡ್ವಿ. ಪೆಡಿಕ್ಯೂರ್ ಕ್ಲಾಸ್ ಇತ್ತು ಮಧ್ಯಾಹ್ನ ನಂತರ. ಅದನ್ನು ಮುಗಿಸ್ಕೊಂಡು ನಾನು ಸ್ವಲ್ಪ ನೇಲ್ಸ್ ಶೇಪ್ ಮಾಡಿಸ್ಕೋಬೇಕಾಗಿತ್ತು, ಕಟ್ ಮಾಡಿಸ್ಬೇಕಿತ್ತು. ಆ್ಯಕ್ಚುಲಿ ತುಂಬ ಲೆಂತ್ ಆಗಿತ್ತು ನೇಲ್ಸ್ ಎಲ್ಲ, ಇಲ್ಲಿ ವಾಕ್ ಮಾಡೋಕೆ ಕಷ್ಟ ಆಗ್ತಾಯಿತ್ತು. ಹಾಗಾಗಿ ಎಲ್ಲ ಕಟ್ ಮಾಡಿಸ್ಬಿಟ್ಟೆ. ನೇಲ್ಸ್ ಎಲ್ಲ ಕಟ್ ಮಾಡಿಸಿ ಸ್ವಲ್ಪ ಶೇಪ್ ಮಾಡಿಸ್ಕೊಂಡೆ.
ಪೂರ್ತಿ ಕಂಪ್ಲೀಟ್ ಕಟ್ ಮಾಡಿಸಿದ್ರೆ ನೋವಾಗುತ್ತೆ ಅಂತ ಮಾಡಿಸ್ಲಿಲ್ಲ. ಅದನ್ನು ಮುಗಿಸಿ ಬಯೋಮೆಟ್ರಿಕ್ ಮಾಡಿಕೊಂಡು ನೋಡಿ ನಮ್ಮ ಪೂರ್ದವ್ರದ್ದು ಕ್ಲಾಸ್ ನಡೀತಾ ಇದೆ. ನಮ್ಮ ಸರ್ ಇದ್ದರು ನೋಡಿ ಹೆಂಗೆ ಆಯ್ ಮಾಡ್ತಿದ್ದಾಳೆ ಅಂತ ಸರ್ ನಿಲ್ಲಿಸ್ಕೊಂಡು ಜೊತೆಲಿ. ಅವ್ರದ್ದೆಲ್ಲ ಮಂಜುಗಡ್ಡೆ ಕರಗಿಸುವ ಆಟ ನಡೀತಾ ಇತ್ತು. ಒಬ್ಬರು ಬ್ರದರ್ ಬಾಯ್ ಮಾಡ್ತಾಯಿದ್ರು ನಾನು ವೀಡಿಯೋ ಮಾಡೋದು ನೋಡಿಬಿಟ್ಟು. ಹಾಗಾಗಿ ಅವ್ರನ್ನೆಲ್ಲ ವೀಡಿಯೋ ಮಾಡ್ಕೊಂಡು ಅಲ್ಲಿಂದ ಸೀದಾ ನಾನು ನಮ್ಮ ರೂಮಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಬರ್ತಾಯಿದ್ದೆ. ನಮ್ಮ ಸರು ಏನೇನೋ ಕೇಳ್ತಾ ಇದ್ದಾರೆ ಅಲ್ಲಿ ನೋಡಿ. ಹಾಗೆ ನಮ್ಮ ಸೌಮ್ಯಕ್ಕ ಮ್ಯಾಮ್ನ ಕರ್ಕೊಂಡು ಹೋಗೋಕ್ಕೆ ಅಂತ ರೆಡಿಯಾಗಿ ಬಂದರು. ಈ ಕಡೆ ನೋಡಿದ್ರೆ ನಮ್ಮ ಕ ಭವ್ಯ ಇಳಿದು ಬರ್ತಾ ಇದ್ದಾಳೆ ಬಯೋಮೆಟ್ರಿಕ್ ಹಾಕೋಕ್ಕೆ ಇವಾಗ. ಹಾಗೆ ನಮ್ಮ ಹುಡುಗಿರು ನೋಡಪ್ಪ ಕ್ರಿಕೆಟ್ ಆಡ್ತಾ ಇದ್ದಾರೆ. ಸೌಮ್ಯ ಸೌಮ್ಯಕ್ಕ ಅವರು ಹೊರಡೋಕ್ಕೆ ಅಂತ ರೆಡಿಯಾಗಿದ್ದಾರೆ ಮ್ಯಾಮ್ನ ಕರ್ಕೊಂಡು ಸಿಟಿಗೆ. ಹಾಗಾಗಿ ಅವರಿಗೆ ಬಾಯ್ ಹೇಳಿ, ಮ್ಯಾಮ್ಗೆ ಸೌಮ್ಯಕ್ಕನಿಗೂ ಬಾಯ್ ಹೇಳಿ ಅಲ್ಲಿಂದ ಸೀದಾ ನಾನು ಮೇಲ್ಗಡೆ ರೂಮ್ ಕಡೆಗೆ ಹೊರಟೆ. ಆಗ ಹೊರಡುವಾಗ ನಮ್ಮ ಪೂದು ಅವಳು ಹೊರಟ್ಬಿಡ್ತಾಳಲ್ಲ, ಅವಳಿಗೆ ಬಾಯ್ ಹೇಳಬೇಕು, ನಾನು ಇಲ್ಲೇ ಇರ್ತೀನಿ, ಅವಳಾದರೆ ಮನೆಗೆ ಹೋಗ್ತಾಳೆ, ಹಾಗಾಗಿ ಮತ್ತೆ ಕೆಳಗಡೆ ಇಳಿಯೋಕ್ಕಾಗಲ್ಲ ಅಂತೇಳಿ ಹೀಗೆ ವೀಡಿಯೋ ಮಾಡ್ಕೊಂಡು ಹೋಗ್ತಾಯಿದ್ದೆ ಅವಳಿಗೆ ಬಾಯ್ ಮಾಡ್ಕೊಂಡು. ಕೊಂಡು ರೂಮ್ ಒಳಗಡೆ ಬಂದರೆ ನೋಡಿ ನಮ್ಮ ಹುಡುಗಿನ ಮೊಬೈಲ್ ಎತ್ಕೊಂಡೋಗಿ <laughs> ಮೊಬೈಲ್ ಹೊಡೆದೋಗಿತ್ತು, ಅದನ್ನು ಎತ್ಕೊಂಡೋಗಿ ಬಚ್ಚಿಟ್ಕೋತಾ ಇದ್ದಾಳೆ. ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you so much ಎಲ್ಲರಿಗೂ. ಬಾಯ್. ನಾಳಿನ ವಿಡಿಯೋದಲ್ಲಿ ಸಿಗೋಣ. ಲೈಕ್ ಮಾಡಿ, ಶೇರ್ ಮಾಡಿ, Chubby Creationsನ ಸಬ್ಸ್ಕ್ರೈಬ್ ಮಾಡಿ. Thank you so much everyone. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Bye bye, love you.